ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಮತ್ತು ಅಪರೂಪದ ಜೀವನವನ್ನೇ ಬದಲಿಸಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಜೀವನವನ್ನೇ ಬದಲಿಸಬಲ್ಲಂತಹ ಸಂಚಿಕೆಯನ್ನ ಅದ್ಭುತವಾದಂತಹ ಉಪಾಯ, ಅದ್ಭುತ ಕ್ವಿಕ್ ರಿಸಲ್ಟ್ ಕೊಡುವಂತಹ ರೆಮಿಡಿಯನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದಕ್ಕೆ ನೀವು ಜಾಸ್ತಿ ಕಾಯಬೇಕಾಗಿಲ್ಲ. ವಾರ, 10 ದಿವಸ, ತಿಂಗಳ, ನಿಮಗೆ ಕೇವಲ ಒಂದೇ ದಿವಸದಲ್ಲಿ ರಿಸಲ್ಟ್ ಕೊಡುತ್ತೆ. ಅಷ್ಟು ಅದ್ಭುತ ರೆಮಿಡಿಯನ್ನ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾಕೆಂದ್ರೆ ಇದೇ ತಿಂಗಳು 20ನೇ ತಾರೀಕಿಗೆ ನಾನು ಲಕ್ಕಿ ಡ್ರಾ ಮಾಡೋನಿದ್ದೀನಿ. ಅದರಲ್ಲಿ ನಾವು ಯಾವ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿರ್ತಾರೆ ಅಂತಹ ವೀಕ್ಷಕರುಗಳನ್ನ ರ್ಯಾಂಡಮ್ ಆಗಿ ಗುರುತಿಸಿ ಅದರಲ್ಲಿ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 4 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅತಿ ಅಪರೂಪದ ಲಕ್ಷ್ಮೀ ಆಕರ್ಷಣೆ ಬೇರನ್ನ 4 ಜನರಿಗೆ ಗಿಫ್ಟ್ ಆಗಿ ಕೊಡ್ತೀನಿ. ಸೊ ಅಲ್ಲಿಗೆ 5 ಜನ ಗಿಫ್ಟ್ ಗೆಲ್ತಾರೆ. ಆ 5 ಜನ ಗಿಫ್ಟ್ ಗೆಲ್ಲುವ ವೀಕ್ಷಕರಲ್ಲಿ ನೀವು ಒಬ್ಬರಾಗಬೇಕು ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ದಯಮಾಡಿ ಪ್ರೋತ್ಸಾಹ ಕೊಡಿ. ಎಲ್ರಿಗೂ ಒಳ್ಳೇದಾಗಬೇಕು, ಅದೇ ನನ್ನ ಉದ್ದೇಶ. ಬನ್ನಿ ವೀಕ್ಷಕರೇ, ಇವತ್ತಿನ ಅತಿ ಅಪರೂಪದ ಸಂಚಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದರ ವಿಷಯ ಏನಪ್ಪಾ ಅಂದ್ರೆ ಹುಣ್ಣಿಮೆ. ಇದು ಕೇವಲ ಈಗ ಬರುವ ಸೆಪ್ಟೆಂಬರ್ 18ನೇ ತಾರೀಕಿಗೆ ಹುಣ್ಣಿಮೆ ಅಂತಲ್ಲ, ಯಾವ ಹುಣ್ಣಿಮೆ ಆದ್ರೂ ಸರಿ, ಹುಣ್ಣಿಮೆಯ ದಿನ ಈ ಒಂದು ವಸ್ತುವನ್ನ ಗಂಟಲಿಗೆ ಹಚ್ಚಿಕೊಳ್ಳುವುದರಿಂದ ಏನೆಲ್ಲ ಚಮತ್ಕಾರ ಆಗುತ್ತೆ, ಯಾವೆಲ್ಲ ಕೆಲಸಗಳನ್ನ ಸುಸೂತ್ರವಾಗಿ ಮಾಡ್ಕೋಬಹುದು ಅನ್ನೋದನ್ನ ಡೆಮೋ ಕೊಡ್ತೀನಿ ನಿಮಗೆ. ನೋಡಿ, ಆ ವಸ್ತುಗಳನ್ನ ಕೂಡ ತಂದಿದ್ದೀನಿ ನಿಮ್ಮ ಮುಂದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಜೇನುತುಪ್ಪ, ಚಿಕ್ಕ ಬಾಟಲ್ ಜೇನುತುಪ್ಪ ಆದ್ರೂ ಸರಿ. ಅದರ ಜೊತೆಗೆ ನಮಗೆ ಬೇಕಾಗಿರುವಂತಹ ಇನ್ನೊಂದು ವಸ್ತು ಏನಪ್ಪಾ ಅಂದ್ರೆ ಸ್ಯಾಫ್ರಾನ್, ಕೇಸರಿಯ ಎಳೆ. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಈ ಸ್ಯಾಫ್ರಾನ್ ಅಂತ ಹೇಳ್ತೀವಿ, ಕೇಸರ ಅಂತ ಕೂಡ ಹೇಳ್ತೀವಿ. ಇದನ್ನ ಪಾಯಸಕ್ಕೆ, ಸ್ವೀಟ್ಗೆ ಕೂಡ ಉಪಯೋಗಿಸ್ತಾರೆ. ಈ ಕೇಸರ ನಿಮಗೆ ಕಿರಾಣಿ ಅಂಗಡಿಯಲ್ಲಿ, ರೇಷನ್ ಅಂಗಡಿಯಲ್ಲಿ, ಗ್ರೋಸರಿ ಸ್ಟೋರಲ್ಲಿ ಸಿಗುತ್ತೆ. ಎಲ್ಲಾ ಕಡೆಗೂ ಸುಲಭವಾಗಿ ಸಿಗುವಂಥದ್ದು ಕೇಸರ. ಈ ಕೇಸರ ಸ್ವಲ್ಪ ದುಬಾರಿ ಇರುತ್ತೆ. ಇದನ್ನು ಒಂದು ಸಲ ಮನೆಯಲ್ಲಿ ತಂದಿಟ್ಕೊಂಡ್ಬಿಟ್ರೆ ಸಾಕು, ಇಂತಹ ರೆಮಿಡಿಗಳಿಗೆ ಬಳಸ್ಕೋಬಹುದು. ಇದು ತುಂಬಾ ಅಂದ್ರೆ ತುಂಬಾ ಅಪರೂಪ ಮತ್ತು ವಿರಳ ಹಾಗೂ ಕಾಸ್ಟ್ಲಿ ಆಗಿರೋದ್ರಿಂದ ಜಾಸ್ತಿ ಬಳಸಬಾರ್ದು. ಕೇವಲ ಒಂದೇ ಒಂದು ಕೇಸರದ ಎಳೆಯನ್ನು ಬಳಸಬೇಕು.
ಯಾಕೆಂದ್ರೆ ಕಾಸ್ಟ್ಲಿ ಇರುತ್ತೆ ಇದು. ಹಾಗಾಗಿ ಒಂದು ಕೇಸರದ ಎಳೆಯನ್ನ ತಗೊಳ್ಳಿ. ನೋಡಿ, ಈ ತರ ಡಬ್ಬಿಯಲ್ಲಿ ಸಿಗುತ್ತೆ. ಈ ಒಂದು ರೆಮಿಡಿಗೆ ಒಂದೇ ಕೇಸರ ಎಳೆ ಸಾಕು, ಒಬ್ಬರಿಗೆ ಒಂದು ಕೇಸರಿಯ ಎಳೆ. ಸರಿ, ಈ ಕೇಸರದ ಎಳೆಯನ್ನ ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಹುಣ್ಣಿಮೆಯ ದಿನ ನೀವು ಸ್ನಾನ ಪೂಜಾದಿಗಳನ್ನ ಮಾಡಿಕೊಂಡು ದೇವರ ಮನೆಯ ಮುಂದೆ ಕೂತ್ಕೊಂಡು ಒಂದು ನೋಡಿ, ಇಲ್ಲಿ ಕೇಸರದ ಎಳೆಯನ್ನ ತಗೊಂಡಿದ್ದೀನಿ ಅಲ್ವಾ, ಕೇಸರದ ಎಳೆಯನ್ನ ತಗೊಂಡಿದ್ದೀನಿ. ಈ ಕೇಸರದ ಎಳೆಯನ್ನ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಬಲಗೈ ಉಂಗುರದ ಬೆರಳೇನಿರುತ್ತೆ ಇಲ್ಲಿ ಇಟ್ಕೋಬೇಕು, ಮೇಲ್ಗಡೆ ಇಟ್ಕೋಬೇಕು. ನೋಡಿ, ನಾನು ಇಟ್ಕೊಂಡಿದ್ದೀನಿ ನೋಡಿ, ಈ ತರ ಇಲ್ಲಿ ಇಟ್ಕೊಂಡಿದ್ದೀನಲ್ಲ, ಉಂಗುರು ಬೆರಳಿನ ಮೇಲೆ ಇಟ್ಕೋಬೇಕು. ನೋಡಿ, ಇಟ್ಕೊಂಡು ತೋರಿಸ್ತೀನಿ, ಇಟ್ಕೊಂಡಿದ್ದೀನಿ ನೋಡಿ. ಉಂಗುರಿನ ಬೆರಳಿನ ಮೇಲೆ ಕೇಸರ ಇಟ್ಕೋಬೇಕು. ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಇದರ ಮೇಲೆ ಒಂದು ಹನಿ ಜೇನುತುಪ್ಪ ಹಾಕ್ಬೇಕು. ಒಂದೇ ಒಂದು ಹನಿ ಜೇನುತುಪ್ಪ ಹಾಕಿ, ಜಾಸ್ತಿ ಬೇಡ. ಹಾಕೊಂಡ್ಬಿಟ್ಟು ನಿಮ್ಮ ಹೆಬ್ಬೆರಳಿನಿಂದ ಈ ಕೇಸರದ ಎಳೆ ಏನಿದೆ ಆ ಜೇನುತುಪ್ಪದಲ್ಲಿ ಮಿಕ್ಸ್ ಆಗುವ ತರ ರಬ್ ಮಾಡಬೇಕು. ಅದನ್ನ ಚೆನ್ನಾಗಿ ಈ ತರ ರಬ್ ಮಾಡಬೇಕು. ನೋಡಿ, ಈ ತರ ರಬ್ ಮಾಡಬೇಕು. ಆ ರಬ್ ಮಾಡುವ ಸಮಯದಲ್ಲಿ ಮನಸ್ಸಿನಲ್ಲಿ 108 ಸಾರಿ ಒಂದು ಮಂತ್ರವನ್ನ ಹೇಳಬೇಕು. ಆ ಮಂತ್ರ ಯಾವುದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ ನೋಡಿ. ಅದು ಶುಕ್ರ ಮಂತ್ರ, ಬೀಜ ಮಂತ್ರ ಇದೆ ನೋಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಇದನ್ನ 108 ಸಲ ಮನಸ್ಸಲ್ಲಿ ಹೇಳ್ಕೊಂಡು ಅದನ್ನ ನೀವಿಲ್ಲಿ ರಬ್ ಮಾಡ್ತಾ ಇರ್ಬೇಕು. ಅಂದ್ರೆ ಜೇನುತುಪ್ಪದಲ್ಲಿ ಆ ಕೇಸರದ ಎಳೆ ಸಂಪೂರ್ಣವಾಗಿ ಅದು ಮಿಕ್ಸ್ ಆಗ್ಬಿಡುತ್ತೆ, ಒಂದು ತರ ಪೇಸ್ಟ್ ರೆಡಿ ಆಗುತ್ತೆ. ಕೇಸರ ಮತ್ತು ಜೇನುತುಪ್ಪ ಸೇರಿ ಒಂದು ಪೇಸ್ಟ್ ರೆಡಿ ಆಗುತ್ತೆ. ತದನಂತರ ಅದನ್ನ ಇಲ್ಲಿ ಗಂಟಲಿಗೆ ಹಚ್ಕೊಂಡ್ಬಿಡ್ಬೇಕು. ನಿಮಗೆ 108 ಬಾರಿ ಹೇಳೋದಕ್ಕೆ ಸಮಯ ಇಲ್ಲ ಅಂದ್ರೂ ಕೂಡ ಒಂದು 11 ಸಲ ಹೇಳ್ಕೊಳ್ಳಿ. 11 ಸಲ ಹೇಳ್ಕೊಳ್ಳಿ. ಜಾಸ್ತಿ ಫೋರ್ಸ್ ಆಗಿ ಅದನ್ನ ತಿಕ್ಕೋದ್ ಬೇಡ, ಜೇನುತುಪ್ಪ ಡ್ರೈ ಆಗ್ಬಿಡುತ್ತೆ. ನಿಧಾನಕ್ಕೆ ಪ್ರೆಸ್ ಮಾಡ್ಕೊಂಡು 108 ಸಲ ಹೇಳೋರು. ಬೇಡ ಅಂತಂದ್ರೆ 11 ಸಲ ಹೇಳ್ಕೊಳ್ಳಿ. ಓಂ, ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ಬೀಜ ಮಂತ್ರ ಹೇಳ್ತಾ ಹೇಳ್ತಾ 11 ಸಲ ಅಥವಾ 108 ಸಲ ಆ ಕೇಸರದ ಎಳೆಯ ಮೇಲೆ ಜೇನುತುಪ್ಪ ಹಾಕೊಂಡು ಅದನ್ನ ಮೈಲ್ಡ್ ಆಗಿ ನೀವೇನ್ ಮಾಡ್ಕೊಳ್ಳಿ, ಅದನ್ನ ರಬ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಮಂತ್ರ ಹೇಳಿದ್ಮೇಲೆ ಈ ಪೋರ್ಷನ್ಗೆ ಇಟ್ಕೊಂಡ್ಬಿಡಿ. ಇಟ್ಕೊಂಡ್ಬಿಟ್ಟು ನೀವು ಯಾರನ್ನ ಮಾತಾಡಿಸ್ತೀರಾ ಅವರು ನಿಮ್ಮ ಕೆಲಸ ಮಾಡ್ಕೊಡ್ತಾರೆ. ಜನ ಆಕರ್ಷಣೆ. ನೀವು ಇದನ್ನ ಇಟ್ಕೊಂಡು ಯಾವ ಕೆಲಸ ಮಾಡ್ತೀರಾ ಎಲ್ಲ ಸಕ್ಸಸ್. ಇದರ ಶಕ್ತಿ ನಿಮಗೆ 15 ದಿವಸ ಇರುತ್ತೆ.
ಅಥವಾ ಹುಣ್ಣಿಮೆಯ ದಿವಸ ಕೆಲವೊಬ್ರು ಒಳ್ಳೆ ಕೆಲಸಕ್ಕೆ ಕೈ ಹಾಕೋದಿಲ್ಲ, ಸೈಟ್ ನೋಡೋದಾಗ್ಲಿ, ಮನೆ ಖರೀದಿ ಮಾಡೋದಾಗ್ಲಿ, ವಾಹನ ಬುಕ್ ಮಾಡೋದಾಗ್ಲಿ ಇಂಥದ್ದು ಮಾಡೋದಿಲ್ಲ ಹುಣ್ಣಿಮೆಯ ದಿವಸ. ಅಕಸ್ಮಾತ್ ನಾವಿದನ್ನ ಈ ಪ್ರಯೋಗ ಮಾಡಿಕೊಂಡು ನೆಕ್ಸ್ಟ್ ಡೇನು ಮಾಡ್ಕೋಬೋದು. ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಗೀಜೆ ಮಾಡಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಚಿಕ್ಕದಾಗಿ ಆ ಬೆರಳಿನ ಮೇಲೆ, ಉಂಗುರ ಬೆರಳಿನ ಮೇಲೆ ಒಂದ್ ಸ್ವಲ್ಪ ಜೇನುತುಪ್ಪ ಹಾಕೊಳ್ಳಿ. ಆ ಕೇಸರದ ಎಳೆ ಇಟ್ಕೊಂಡು ಒಂದು 11 ಸಲ ಓಂ ದ್ರಾಂ ದ್ರೀಂ ದ್ರೌಂ ಸ ಶುಕ್ರಾಯ ನಮಃ ಅಂತ ಹೇಳಿ ಇಲ್ಲಿ ಇಟ್ಕೊಂಡು ಹೊರಗಡೆ ಹೋದ್ರೆ ನೀವು ಸೈಟ್ ನೋಡಕ್ ಹೋಗ್ತೀರಾ, ಮನೆ ನೋಡಕ್ ಹೋಗ್ತೀರಾ, ವಾಹನ ಖರೀದಿ ಮಾಡಕ್ ಹೋಗ್ತೀರಾ, ಅಥವಾ ಇಂಟರ್ವ್ಯೂಗೆ ಹೋಗ್ತೀರಾ, ಗಂಡು ಹೆಣ್ಣು ಸಂಬಂಧ ನೋಡೋದಕ್ಕೆ ಹೋಗ್ತೀರಾ, ಮದುವೆಗೋಸ್ಕರ, ಯಾವ ಕೆಲಸಕ್ಕೆ ಹೋಗಿ ನಿಮಗೆ ಜಯ ಕಟ್ಟಿಟ್ಟ ಬುತ್ತಿ, ಸಕ್ಸಸ್, ಜಯ ವಿಜಯ ನಿಮ್ಮದೇ, ಫೇಲ್ ಅನ್ನೋ ಮಾತೇ ಇಲ್ಲ. ನಿಮ್ಮ ಮೇಲಾಧಿಕಾರಿ ಹತ್ರ ಮಾತಾಡಕ್ ಹೋಗ್ಬೇಕಾ, ಯಾವ್ದಾದ್ರು ಫೈಲಿಗೆ ಸೈನ್ ಮಾಡಿಸ್ಕೊಂಡ್ ಬರಕ್ ಹೋಗ್ಬೇಕಾ, ತುಂಬಾ ದಿವಸದಿಂದ ಅದು ಕೆಲಸ ಪೆಂಡಿಂಗ್ ಇದೆಯಾ, ಅಥವಾ ನಿಮ್ಮ ಮನೆ ಬಾಡಿಗೆಗೆ ಹೋಗ್ತಾ ಇಲ್ವಾ, ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರರ ಒಂದು ನೀವು ತಗೋತೀರಾ, ಅಪಾಯಿಂಟ್ಮೆಂಟ್ ಮಾಡ್ಕೋತೀರಾ, ಆದ್ರೆ ಕೆಲಸಗಾರರು ನಿಲ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇದನ್ನ ಹಚ್ಕೊಂಡು ಇಂಟರ್ವ್ಯೂ ಮಾಡಿದಾಗ ಆ ಕೆಲಸಗಾರ ಬಿಟ್ಟು ಹೋಗೋದಿಲ್ಲ, ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವ್ರಿಗೂ ಒಂದು ಜೀವನಕ್ಕೆ ಊಟಕ್ಕೆ ಅನುಕೂಲ ಆಗತ್ತೆ, ನಿಮ್ಮ ಫ್ಯಾಕ್ಟ್ರಿ ಕೂಡ ಚೆನ್ನಾಗಿ ರನ್ ಆಗುತ್ತೆ. ಇದು ಬರೀ ಒಂದು ಎರಡು ಅಂತಲ್ಲ, ಪಾಪ ನಮ್ಮ ರಿಕ್ಷಾ ಚಾಲಕರಿರ್ಬೋದು, ಕ್ಯಾಬ್ ಡ್ರೈವರ್ಗಳಾಗಿರ್ಬೋದು, ಬೆಳಗ್ಗೆ ಎದ್ಬಿಟ್ಟು ಇದನ್ನ ಗಂಟ್ಲಿಗೆ ಹಚ್ಕೊಂಡು ಹೋದ್ರೆ ಆ ದಿನ ಅವ್ರಿಗೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಗ್ರಾಹಕರು ಬರ್ತಾರೆ, ಒಳ್ಳೆ ಟ್ರಿಪ್ಗಳು ಸಿಗುತ್ತೆ, ರೈಡ್ಗಳು ಸಿಗುತ್ತೆ, ಕೈ ತುಂಬಾ ಹಣ ಸಂಪಾದನೆ ಮಾಡ್ತಾರೆ. ಬೀದಿ ಬದಿ ತರಕಾರಿ ಮಾರುವಂತಹ ವ್ಯಾಪಾರಿ ನಮ್ಮ ಸಹೋದರ ಸಹೋದರಿಯರಿರ್ಬೋದು, ಅವರು ಕೂಡ ಬೆಳಗ್ಗೆ ಎದ್ದು ಹಚ್ಕೊಂಡು ಹೋಗ್ಬೋದು. ಅಥವಾ ಮನೆಯಲ್ಲಿ ಟೈಲರಿಂಗ್ ವೃತ್ತಿ ಮಾಡುವಂಥವ್ರು, ಮನೆಯಲ್ಲಿ ಏನಾದರೂ ಬಿಸ್ನೆಸ್ ಮಾಡುವಂಥವ್ರು, ಸಹೋದರ ಸಹೋದರಿಯರು ಯಾರಾದರೂ ಇದನ್ನ ಮಾಡಿ ನೋಡ್ರಿ, ನಿಮಗೆ ಬಹಳ ಒಳ್ಳೆ ಲಕ್ಷ್ಮಿ ಆಕರ್ಷಣೆ ಆಗತ್ತೆ ಸ್ಪೆಸಿಫಿಕ್ ಆಗಿ ಆ ದಿವಸಕ್ಕೆ. ಮತ್ತೆ ಇದರ ರಿಸಲ್ಟ್ ಕೂಡ 15 ದಿವಸ ಚೆನ್ನಾಗಿರುತ್ತೆ ನಿಮಗೆ. ಡೈಲಿ ಡೈಲಿ ಮಾಡಿದ್ರಂತೂ ಒಳ್ಳೇದೇ. ಅಥವಾ ಆಗಲ್ಲ ನಮಗೆ, ಯಾವಾಗಾದ್ರೂ ಯಾವಾಗ ಸಮಯ ಸಿಗುತ್ತೆ ಆವಾಗ ಮಾಡ್ತೀನಿ ಅಂದ್ರೆ ಅದು ಸರಿನೇ. ಆದ್ರೆ ಹುಣ್ಣಿಮೆಗೆ ಮಾತ್ರ ಮರಿಬೇಡಿ. ಹುಣ್ಣಿಮೆಗೆ ಮಾಡಿದ್ರೆ ನಿಮಗೆ 15 ದಿವಸ ಅದರದ್ದು ಬೊಂಬಾಟ್ ರಿಸಲ್ಟ್ ಇರುತ್ತೆ. ಇದನ್ನ ಮಾಡ್ತೀರಾ ಅನ್ಕೊಂಡು ಒಂದು ಅದ್ಭುತ ರೆಮಿಡಿಯನ್ನ ಹೇಳಿದ್ದೀನಿ ಲಕ್ಷ್ಮಿ ಆಕರ್ಷಣೆಗೆ. ಮಾಡಿ, ಭಗವಂತ ಒಳ್ಳೇದ್ ಮಾಡ್ಲಿ. ಶ್ರೀ ಲಕ್ಷ್ಮೀನಾರಾಯಣರ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಆಶಿಸ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯ ಕಾಳಜಿಯಿಂದ ನಾವು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಆರಂಭ ಮಾಡಿದ್ದೀವಿ. ಈ ಸ್ಮಿತಾಸ್ ಕಿಚನ್ ಅಡುಗೆ ಚಾನಲಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅವರು ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡುಗೆಗಳನ್ನು ಮಾಡಿ ತೋರಿಸ್ತಾರೆ. ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಡುಗೆ ಅಲ್ಲಿ ಇದು ನೋಡಿ, ನೀವು ಟೇಸ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹ ಮಾಡಿ. ಹಾಗೆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.